ಎಲ್ಲರಿಗೂ ನಮಸ್ಕಾರ. Samagra Sangama YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ವರ್ಷ ಪೂರ್ತಿ ಶೇಖರಿಸಿಡುವಂತಹ ಆಲೂಗಡ್ಡೆ ಚಿಪ್ಸ್ನ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಸಾಮಾನ್ಯವಾಗಿ ನಾವು ಇನ್ಸ್ಟಂಟಾಗಿ ಆಲೂ ಚಿಪ್ಸ್ನ ಮಾಡ್ತೀವಿ, ಆದರೆ ಒಂದೊಂದು ಸಲ ಅದು ಕ್ರಿಸ್ಪಿ ಆಗೋದಿಲ್ಲ, ಮತ್ತು ಜಾಸ್ತಿ ಎಣ್ಣೆನ ಹೀರ್ಕೊಳ್ಳುತ್ತೆ. ಮತ್ತು ಇನ್ಸ್ಟಂಟಾಗಿ ಅಂದರೆ ಮಿನಿಮಮ್ 1 ಅವರ್ ಬೇಕು. ಆದರೆ ನಾನಿಲ್ಲಿ ತೋರಿಸೋವಂತಹ ಚಿಪ್ಸ್ನ ನೀವು ಮಾಡಿಕೊಂಡ್ರೆ 2 ನಿಮಿಷದಲ್ಲಿ ಚಿಪ್ಸು ರೆಡಿ ಆಗುತ್ತೆ. ಹೇಗೆ ಮಾಡೋದು ಆ ಚಿಪ್ಸ್ನ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಮೊದಲನೇದಾಗಿ ನಾನಿಲ್ಲಿ 1ರಿಂದ 1.5 ಕೆ ಜಿಯಷ್ಟು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಸ್ವಲ್ಪ ದೊಡ್ಡದಾಗಿರೋ ಆಲೂಗಡ್ಡೆನೇ ತೊಗೋಬೇಕು. ನಂತರ ಈ ಸಿಪ್ಪೆ ತೆಗೆದು ನಾವು ಒಂದು ಪಾತ್ರೆಯಲ್ಲಿ ನೀರು ತುಂಬಿಟ್ಕೊಂಡು ಅದರಲ್ಲಿ ನಾವು ಇದನ್ನು ಹಾಕಬೇಕು. ಯಾಕಂದರೆ ಹೊರಗಡೆ ಇಟ್ಟರೆ ಆಲೂಗಡ್ಡೆ ಕಪ್ಪಾಗಿಬಿಡುತ್ತೆ. ನಂತರ ನಾನಿಲ್ಲಿ ಇನ್ನೊಂದು ಅಗಲವಾದ ಪಾತ್ರೆಯಲ್ಲಿ ನೀರಿಟ್ಕೊಂಡಿದ್ದೀನಿ. ಅದರಲ್ಲಿ chips ಮೇಕರ್ ಯೂಸ್ ಮಾಡಿಕೊಂಡು ನಾವು ಆಲೂಗಡ್ಡೆ ಚಿಪ್ಸ್ನ ರೆಡಿ ಮಾಡ್ಕೋಬೇಕು. ಅದನ್ನು ಕೂಡ ನಾವು ಅಗಲವಾದ ಪಾತ್ರೆ ತೊಗೊಂಡಿದ್ದೀವಲ್ಲ ಅದರಲ್ಲೇ ಹಾಕಬೇಕು. ಯಾಕಂದರೆ ನಾನು ಆವಾಗಲೇ ಹೇಳ್ದಂಗೆ ಆಲೂಗಡ್ಡೆ ಹೊರಗಡೆ ಇಟ್ಟರೆ ಕಪ್ಪಾಗಿಬಿಡುತ್ತೆ. ಹೀಗಾಗಿ ನಾವು chips ಮಾಡೋ ತನಕನೂ ಅದನ್ನು ನೀರಲ್ಲೇ ಇಡಬೇಕು. ಇವಾಗ ನಾವು ಸಿಪ್ಪೆ ತೆಗೆದಿರೋವಂಥ ಎಲ್ಲ ಆಲೂಗಡ್ಡೆನ ನಾವು chips ಮೇಕರಿಂದ chips ರೆಡಿ ಮಾಡ್ಕೊಂಬಿಡೋಣ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಈ ಥರ ಸ್ವಲ್ಪ ದಪ್ಪ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಒಣಗಿದ ಮೇಲೆ ತಳುವಾಗೋದು, ದಪ್ಪನೇ ಮಾಡ್ಕೋಬೇಕು. ನಂತರ ಒಲೆ ಮೇಲೆ ಒಂದು ದೊಡ್ಡ ಪಾತ್ರೆಯಲ್ಲಿ ಆಲೂಗಡ್ಡೆ ಪೀಸ್ಗಳು ಕುದಿಯೋಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಕುದಿಯೋಕೆ ಬಿಡಬೇಕು. ನಂತರ ಆ ನೀರಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರನ್ನು ಕುದಿಯೋಕೆ ಬಿಡಬೇಕು. ನಾವು ಆವಾಗಲೇ ನೀರಲ್ಲಿ ಹಾಕಿರುವಂಥ ಆಲೂಗಡ್ಡೆ ಪೀಸ್ಗಳನ್ನು ನೀರಿಂದ ಹೊರಗಡೆ ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಂಡು ನೀರು ಯಾವಾಗ ಕುದಿಯೋಕೆ ಶುರುವಾಗುತ್ತೋ ಆವಾಗ ನಾವು ಆ ಪೀಸ್ಗಳನ್ನೆಲ್ಲ ಅದರಲ್ಲಿ ಹಾಕಬೇಕು. ಜಾಸ್ತಿ ಕುದಿಸ್ಬಾರ್ದು, ಒಂದೇ ಒಂದು ಸಲ ಅಂದರೆ 2 ಮಿನಿಟ್ಸ್ ಆದರೆ ಸಾಕು. ಯಾಕಂದರೆ ಪೀಸ್ಗಳು ತಳುವಾಗಿರೋದ್ರಿಂದ ಜಾಸ್ತಿ ಕುದಿಯೋ ಅವಶ್ಯಕತೆ ಇಲ್ಲ. ಹೀಗಾಗಿ ಒಂದೇ ಒಂದು ಕುದಿ ಬಂದ ತಕ್ಷಣವೇ ನಾವು ಆಫ್ ಮಾಡಿಬಿಟ್ಟು ನೀರಿಂದ ಹೊರಗಡೆ ತೆಗಿಬೇಕು. ಇವಾಗ ಕುದಿಯೋಕೆ ಶುರುವಾಗಿದೆ. ನಾನಿವಾಗ ಸ್ಟವ್ ಆಫ್ ಮಾಡಿಬಿಡ್ತೀನಿ. ತಕ್ಷಣಕ್ಕೆ ಅದನ್ನು ನಾವು ಒಂದು ಅಗಲವಾದ ಸಾಣಿಗೆ ಅಂದರೆ ಹೋಲಿರೋವಂಥ ಪಾತ್ರೆನ ಯೂಸ್ ಮಾಡಿಕೊಂಡು ಇನ್ನೊಂದಕ್ಕೆ ನಾವು ಟ್ರಾನ್ಸ್ಫರ್ ಮಾಡ್ಕೋಬೇಕು. ನಾನಿಲ್ಲಿ ಅಗಲವಾದ ಜರಡಿ ಅಂದರೆ ಫಿಲ್ಟರ್ ಇರುತ್ತಲ್ಲ ಅದನ್ನು ಉಪಯೋಗಿಸಿ ಚಿಪ್ಸ್ನ ಹೊರಗಡೆ ತೆಗಿತಾ ಇದ್ದೀನಿ. ಬಿಸಿ ಇರುತ್ತೆ, ಕೇರ್ಫುಲ್ಲಾಗಿ ತೆಗಿಬೇಕು. ಇವಾಗ ಎಲ್ಲನೂ ನಾನು ಹೊರಗಡೆ ತೆಗೆದಿದ್ದೀನಿ. ನಂತರ ನಾವು ಇದನ್ನು ಒಣ ಹಾಕಬೇಕು. ಟೆರೆಸ್ ಮೇಲೆ ನಾನು ಈ ಥರ ವೈಟ್ ಶೀಟ್ ಹಾಕಿದ್ದೀನಿ. ಇದ್ರ ಮೇಲೇ ನಾವು ಬಿಡಿ ಬಿಡಿಯಾಗಿ ಅಗಲವಾಗಿ ಹರಡಬೇಕು. ಅಗಲವಾಗಿ ಹರಡಿದರೆ ಬೇಗ ಒಣಗುತ್ತೆ. ಹೀಗಾಗಿ ಒಂದಕ್ಕೊಂದು ತಾಕದೇ ಇರೋಂಗೆ ನಾವು ಹಾಕಿದರೆ ಕರಿಯೋವಾಗ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟೊಂದು ಅಗಲ ಹಾಕಿದ್ದೀನಿ ನಾನು.
ಈವ್ನಿಂಗ್ ಅನ್ನಷ್ಟಿಗೆ ಇದು ಮುಕ್ಕಾಲು ಭಾಗ ಒಣಗಿರುತ್ತೆ. ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಆ ಶೀಟಿಂದ ಬಿಡಿಸಿ ಅಗಲವಾದ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದನ್ನು ನೆಕ್ಸ್ಟ್ ಡೇ ಮತ್ತೆ ನಾವು ಬಿಸಿಲಿಗೆ ಇಟ್ಟರೆ ಈವ್ನಿಂಗ್ ಅನ್ನಷ್ಟಿಗೆ ಎಲ್ಲ ಒಣಗಿ ನಮಗೆ ವರ್ಷ ಪೂರ್ತಿ ಶೇಖರಿಸಿಡುವಂತಹ ಆಲೂಗಡ್ಡೆ chips ರೆಡಿ ಆಗುತ್ತೆ. ಮೂರನೇ ದಿನಕ್ಕೆ ಪೂರ್ತಿ ಒಣಗಿರೋವಂಥ chips ನಮಗೆ ಸಿಗುತ್ತೆ. ಇದನ್ನು ನಾವು ನಮಗೆ ಯಾವಾಗ ಬೇಕೋ ಆವಾಗ ಎಣ್ಣೆಯಲ್ಲಿ ಕರಿದು ತಿನ್ಬೋದು. ಅದನ್ನು ಕೂಡ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಪ್ಯಾನಲ್ಲಿ ಎಣ್ಣೆ ಹಾಕ್ಕೊಂಡು ಜಾಸ್ತಿ ಅದನ್ನು ಬಿಸಿ ಮಾಡಬಾರ್ದು, ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು. ಯಾಕಂದರೆ ಇವು ಬೇಗ ಕಪ್ಪಾಗಿಬಿಡುತ್ತೆ ತುಂಬ ಹೀಟ್ ಮಾಡಿದರೆ. ನೋಡಿ, ಸಂಡಿಗೆ ಕರಿಯೋರಿಗೆ ಇದು ಗೊತ್ತಿರುತ್ತೆ. ನಾವು ಹಸಿ ಆಲೂಗಡ್ಡೆನ ಕುದಿಸೋವಾಗ ಏನಾದರೂ ಉಪ್ಪು ಕಡಿಮೆ ಅನಿಸಿದರೆ ನಾವು ಇವಾಗ ಉಪ್ಪು ಹಾಕ್ಕೋಬೋದು. ಅದು ಹೇಗಂತ ನಾನು ನಿಮಗೆ ತೋರಿಸ್ತೀನಿ. ಚಿಪ್ಸ್ನ ಕರಿದ ಮೇಲೆ ನಾವಿವಾಗ ಉಪ್ಪು ಕಡಿಮೆ ಅನಿಸಿದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೋದು. ಮತ್ತು ಖಾರ ಪುಡಿ ಕೂಡ ನಾವಿಲ್ಲಿ ಅದ್ರ ಮೇಲೆ ಉದುರಿಸಿದರೆ ತಿನ್ನೋವಾಗ ತುಂಬ ರುಚಿ ಅನಿಸುತ್ತೆ. ನೀವು ಒಂದು ಸಲ ಹೀಗೆ ಮಾಡಿ ನೋಡಿ. ಮತ್ತು ನಾವು ವರ್ಷ ಪೂರ್ತಿ ಇದನ್ನು ಶೇಖರಿಸಿಡ್ಬೋದು. ಎರಡೇ ಎರಡು ನಿಮಿಷದಲ್ಲಿ ಎಣ್ಣೆ ಬಿಸಿ ಮಾಡಿಕೊಂಡು ನಾವು ಇದನ್ನು ಫ್ರೈ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ಅಂಗಡಿಯಿಂದ ತಂದಿರೋ ಅಂಥ ಚಿಪ್ಸ್ಗಿನ್ನ ಇದು ಟೇಸ್ಟು ತುಂಬ ರುಚಿಯಾಗಿರುತ್ತೆ. ಮಕ್ಕಳಿದ್ದಾರೆ, ಖಾರ ಪುಡಿ ಬೇಡ ಅಂತಂದರೆ ಹಾಗೆ ನಾವು ಇದನ್ನ ಕರಿದು ತಿನ್ನೋಕೆ ಕೊಡ್ಬೋದು, ತುಂಬ ರುಚಿಯಾಗಿರುತ್ತೆ. ಮಾಡಿ ನೋಡಿ. ವರ್ಷ ಪೂರ್ತಿ ಶೇಖರಿಸಿಡೋದ್ರಿಂದ ನಾವು ಇದನ್ನು ಬೇಸಿಗೆಯಲ್ಲೇ ಮಾಡ್ಕೋಬೇಕು. ಇಷ್ಟೊತ್ತು ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.